Karnataka ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸಾಲಿಗ್ರಾಮ ತಾಲೂಕು ರೈತ ಸಂಘಕ್ಕೆ, ರಾಜ್ಯ ಅಧ್ಯಕ್ಷರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಮೈಸೂರು ಜಿಲ್ಲೆ ಸಾಲಿಗ್ರಾಮ ಪಟ್ಟಣದಲ್ಲಿ ರಾಜ್ಯ ರೈತ ಸಂಘದ ತಾಲೂಕು ಕಚೇರಿ ಉದ್ಘಾಟನೆಯನ್ನು ರಾಜ್ಯ ರೈತ ಸಂಘದ ಅಧ್ಯಕ್ಷ ಬಡಗಲಪುರ ನಾಗೇಂದ್ರ ಮಾಡಿದರು. ತಾಲ್ಲೂಕು ಸಂಘದ ಅಧ್ಯಕ್ಷ ಎಸ್.ಬಿ. ಶೇಖರ್ ಮತ್ತು ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರು, ಪದಾಧಿಕಾರಿಗಳು, ನಗರ ಅಧ್ಯಕ್ಷರು, ಪದಾಧಿಕಾರಿಗಳು ಇದ್ದರು. News public CCTV Mysuru. ವರದಿ ಮಹದೇವ್ ಸಿಸಿ ಬೇರ್ಯ.
ಅಲ್ಲೇ ಸುಮ್ಮನೆ ಸುಮ್ಮನೆ.
ಸಂಬಂಧಪಟ್ಟಂಗೆ ಏನಾಗಬೇಕು ಅಂದಾಗ, ಸಾಲಿಗ್ರಾಮ ಮತ್ತು ಸರಗೂರು ಅಭಿವೃದ್ಧಿಗೆ, ಸಂಪೂರ್ಣ ಶ್ರೇಯರ ಅಭಿವೃದ್ಧಿಗೆ ಈ ಬಜೆಟ್ ಅನುದಾನನ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡಿದ್ವಿ. ಮತ್ತು ಮುಖ್ಯಮಂತ್ರಿಗೆ ಪರ್ಸನಲ್ ಆಗಿ ಲೆಟರ್ ಕೂಡ ಕೊಟ್ಟಿದ್ವಿ. ಸೊ ಅದೇ ಹೇಳ್ತೀವಿ, ಮಂಜೂರಾಗಿದೆ, ಬಿಡುಗಡೆ ಆಗಿಲ್ಲ. ಅದನ್ನು ಬೇಗ ಬಿಡುಗಡೆ ಮಾಡಿ ಒಂದು ಗೌರವ ಕೊಡಿ ಈ ತಾಲೂಕು ಕೇಂದ್ರದಲ್ಲಿ ಅನ್ನುವಂಥದ್ದು ಒತ್ತಾಯ ಮಾಡ್ತೀವಿ. KR ನಗರ ಮತ್ತು ಗಂಗಾವತಿ ಕಡೆ ಬೆಳೆದ್ರೆ ನಮಗೆ ಏನು ಬೇಕು, ಕಾರ್ಬೋಹೈಡ್ರೇಟ್ ಜೊತೆಗೆ ಪೌಷ್ಟಿಕಾಂಶ ಇರುವಂಥ ಭತ್ತ. ಇವತ್ತು ಭತ್ತ ಬೆಳೆಗಾರರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಕಬ್ಬು ಬೆಳೆಗಾರರ ಸಮಸ್ಯೆ ಒಂದು ರೀತಿ ಅಂದರೆ ಭತ್ತ ಬೆಳೆಯೋರ ಸಮಸ್ಯೆ. ಜಿಲ್ಲಾಧಿಕಾರಿಗಳಿಗೆ ನಿಮ್ಮ ಮುಖಾಂತರ ಒತ್ತಾಯ ಮಾಡೋದು ಮಾತಾಡಬೇಕಂದ್ರೆ, ಭತ್ತ ಖರೀದಿ ಕೇಂದ್ರಗಳನ್ನು ಜನವರಿ ತೆಗೆಯೋದಲ್ಲ, ಈಗಲೇ ತೆಗಿಬೇಕು. ಯಾಕಂತಂದ್ರೆ ಕೊಯ್ಲು ಇಟ್ಕೊಳ್ಳೋಕ್ಕಾಗಲ್ಲ. ನಮ್ಮ ಹತ್ರ ಗೋಡನ್ ಇಲ್ಲ. ಇಲ್ಲಿ ಭತ್ತ ಕೆಳಗೆ ಭತ್ತನ ಶೇಖರಣೆ ಇಡೋಕ್ಕೆ ಗೋಡನ್ಗಳಿಲ್ಲ. ಕಣದಲ್ಲೇ ಮಾರಾಟ ಪರಿಸ್ಥಿತಿ ಇರೋದು ನಮ್ಮದು. ಅದರಲ್ಲೂ ಸಣ್ಣ ಹಿಡುವಳಿದಾರರ ರೈತರೇ ಜಾಸ್ತಿ. ಎಲ್ಲವನ್ನೂ ಕೊಳ್ಕೋಬೇಕು, ಎಲ್ಲವನ್ನೂ ಕೊಳ್ಕೋಬೇಕು ಅನ್ನೋದು ಕೂಡ ಒತ್ತಾಯ ಮಾಡ್ತೀವಿ. RTC ಮಧ್ಯಸ್ಥರು ಉಪಯೋಗಿಸ್ಕೊಂಡು ರೈತರ ಹೆಸರಲ್ಲಿ ಅವ್ರು ಲಾಭ ಮಾಡ್ಕೊಳ್ಳೋದು. ಮಲೆನಾಡಲ್ಲಿ ಭತ್ತ ಬೆಳೆಯೋ ಪ್ರದೇಶ ಕಡಿಮೆ ಆಗ್ತಾ ಇದೆ, ಅಡಿಕೆ ಬೆಳೆಯೋ ಪ್ರದೇಶ ಜಾಸ್ತಿ ಆಗ್ತಿದೆ ಎಲ್ಲ ಕಡೆ. ಕಾರಣ ಯಾಕಂದರೆ ಭತ್ತ ಬೆಳೆಗಾರರಿಗೆ ನ್ಯಾಯ ಸಿಗ್ತಾ ಇಲ್ಲ. ರಾಜ್ಯ ಸರ್ಕಾರ PDS ಸಿಸ್ಟಮ್ಗೆ ಲಿಂಕ್ ಮಾಡಬೇಕು. ಎಷ್ಟೇ ಜೋಳ ಬೆಳೆಯೋ ಕಡೆ, ತೊಗರಿ ಬೆಳೆಯೋ ಕಡೆ, ಎಣ್ಣೆ ಬೀಜ ಬೆಳೆಯೋ ಕಡೆ ತಗೊಳ್ಳಿ ಅಂತ ಹೇಳಿದ್ವಿ. ಆದರೆ ಈ ಸರ್ಕಾರಗಳು ಏನು ಮಾಡ್ತವೆ ಅಂತಂದ್ರೆ, ಎಲ್ಲೋ ಕಳಪೆ ಮಧ್ಯ ತಗೊಂಬಂದಿರ್ತಾರೆ, ಟೆಂಡರ್ ಕೊಟ್ಟಿರ್ತಾರೆ, ಮಧ್ಯಸ್ಥಗಾರ ಲಾಭ ಮಾಡ್ತಾರೆ. ಈ ಲೋಕಲ್ ಬೆಳೆಯುವಂಥ ಪದಾರ್ಥಕ್ಕೆ ಒಂದು ದೊಡ್ಡ ಮಾರ್ಕೆಟ್ ಕೂಡ ಏನು ಬೆಳೀತಾರೆ ಅದನ್ನು RMC ಇದೆಯಲ್ಲ, RMCನ ಇನ್ನೂ ಉತ್ಕೃಷ್ಟವಾಗಿ ವಿಸ್ತರಿಸಬೇಕು ಅನ್ನೋದು.
ರೈತ ಬೆಳೀತಾರಂಥ ಭತ್ತಕ್ಕೆ ವೈಜ್ಞಾನಿಕವಾಗಿ ಬೆಲೆ ಸಿಗ್ತಾ ಇಲ್ಲ. ಸಹಕಾರಿ ಕ್ಷೇತ್ರದಲ್ಲಿದ್ದಂಥ ಫ್ಯಾಕ್ಟ್ರಿ ಇವತ್ತು ಖಾಸಗೀಕರಣ ಆಗಿದೆ. ಈ ತಾಲೂಕು ಆಗಬೇಕಾದಂಥ ಸಮಸ್ಯೆಗೆ ಪರಿಹಾರ ಏನಾಗಬೇಕಾಗಿದೆ, ಗಮನ ತರುವಂಥ ಕೆಲಸಕ್ಕೆ ನಾವು ಈಗಾಗಲೇ.